ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಖ್ಯಾತ ಕವಿಗಳು, ಕತೆಗಾರರು, ಕಾದಂಬರಿಕಾರರು, ಸಂಸ್ಕೃತಿ ಚಿಂತಕರು, ಪತ್ರಕರ್ತರು, ಸಂಘಟಕರು, ಸಜ್ಜನಿಕೆಯ ರಾಜಕಾರಣಿಯು, ಜನಪರ ಸಮಾಜಪರ ಹೋರಾಟಗಾರರು ಆದ ಬಿ ಟಿ ಲಲಿತ್ ನಾಯಕ್ ಅವರು ಜೊತೆಯಲ್ಲಿದ್ದೇವೆ. ಬಿ ಟಿ ಲಲಿತ್ ನಾಯಕ್ ಅವರು ಮೊದಲಿಗೆ ರೇಡಿಯೋ ನಾಟಕಗಳ ಮೂಲಕ ಕನ್ನಡ ಸಾಹಿತ್ಯವನ್ನ ಪ್ರವೇಶ ಮಾಡಿದಂಥವರು. ಚಂದ್ರ ಪರಾಭವ ಎಂಬ ರೇಡಿಯೋ ನಾಟಕಗಳ ಸಂಕಲನವನ್ನ ಮೊದಲಿಗೆ ಪ್ರಕಟಿಸ್ತಾರೆ. ಆ ನಂತರ ನೆಲೆಬೆಲೆ ಎಂಬ ಕಾದಂಬರಿಯನ್ನ, ಗತಿ ಎಂಬ ಕಾದಂಬರಿಯನ್ನ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ನೀಡ್ತಾರೆ. ನಮ್ಮ ರೂಪ್ಲಿ ಎಂಬ ಕವನ ಸಂಕಲನವನ್ನ, ಇದೇ ಕೂಗು ಮತ್ತೆ ಮತ್ತೆ ಎಂಬ ಕವನ ಸಂಕಲನವನ್ನ ಹಾಗೂ ಒಡಲು ಬೇಗಿ ಎಂಬ ಕವನ ಸಂಕಲನವನ್ನ, ಸಭಾಸೇರು ಎಂಬ ಕವನ ಸಂಕಲನವನ್ನ ಪ್ರಕಟಿಸಿದಂತ ಬಿ ಟಿ ಲಲಿತ್ ನಾಯಕ್ ಅವರು ಬಿದಿರು ಮೇಲೆ ಕಂಟಿಯಲ್ಲಿ ಎಂಬ ಅವರ ಸಮಗ್ರ ಕವನ ಸಂಕಲನವೂ ಕೂಡ ಪ್ರಕಟವಾಗಿದೆ. ಅದಲ್ಲದೆ ಬಿ ಟಿ ಲಲಿತ್ ನಾಯಕ್ ಅವರ ಚುಟುಕುಗಳು ಸಂಕಲನವೂ ಕೂಡ ಪ್ರಕಟವಾಗಿರುವಂತದ್ದು. ಹಬ್ಬ ಮತ್ತು ಬಲಿ ಎಂಬ ಕಥಾ ಸಂಕಲನವನ್ನ, ಭಟ್ಟನ ಕನಸು ಎಂಬ ಕಥಾ ಸಂಕಲನವನ್ನ ಪ್ರಕಟಿಸಿರುವಂತಹ ಬಿ ಟಿ ಲಲಿತ್ ನಾಯಕ್ ಅವರು ಕೈ ಹಿಡಿದು ನಡೆಸೆನ್ನನು ಎಂಬ ಸಂದರ್ಶನ ಆಧಾರಿತ ಕೃತಿಯನ್ನು ಕೂಡ ಪ್ರಕಟಿಸಿದ್ದಾರೆ. ಅದಲ್ಲದೆ ರಾಯಚೂರು ತಾಲೂಕು ದರ್ಶನ, ದೇವದುರ್ಗ ತಾಲೂಕು ದರ್ಶನ ಎಂಬ ಕೃತಿಗಳನ್ನು ಪ್ರಕಟಿಸಿರುವಂತವರು. ಅವರ ಆತ್ಮಕಥನವು ಲಂಕೇಶ್ ಪತ್ರಿಕೆಯಲ್ಲಿ ಹದಿಮೂರು ಕಂತುಗಳಲ್ಲಿ ಪ್ರಕಟವಾಗಿರುವಂಥದ್ದು. ಅದಲ್ಲದೆ ಅವರ ಪ್ರವಾಸ ಕಥನವು ಕೂಡ ಪ್ರಕಟವಾಗಿದೆ. ಸಾಹಿತಿ, ಕಥೆಗಾರರು, ಕಾದಂಬರಿಕಾರರಾದಂಥ ಬಿ ಟಿ ಲಲಿತ್ ನಾಯಕ್ ಅವರ ಸಾಹಿತ್ಯವು ಅವರ ಹಬ್ಬ ಮತ್ತು ಬಲಿ ಎಂಬ ಕಥಾ ಸಂಕಲನದಿಂದ ಆದಂತಹ ಲೂಟಿ ಎಂಬ ಕಥೆಯು ತೆಲುಗಿಗೂ ಕೂಡ ಅನುವಾದಗೊಂಡಿದೆ. ನಮ್ಮ ರೂಪ್ಲೆ ಎಂಬ ಕವನ ಸಂಕಲನದಿಂದ ವೇದಾವತಿ ನದಿಯಲ್ಲಿ ಮುಳುಗಿದ ಸೂಳೆ ಎಂಬ ಕವನವು ಇಂಗ್ಲಿಷ್ಗೆ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಅನುವಾದ ಮಾಡಿರುವಂತದ್ದು. ಹಾಗೆ ಇವರ ಹಬ್ಬ ಮತ್ತು ಬಲಿ ಎಂಬ ಕಥೆಯನ್ನ ಎಚ್ ದಂಡಪ್ಪನವರು ನಾಟಕ ರೂಪಕವಾಗಿ ಕೂಡ ಪ್ರಕಟಿಸಿರುವಂತವರು. ಹಾಗಾಗಿ ಇವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ತಂಗ್ಲಿ ತಾಂಡ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದು ಏಪ್ರಿಲ್ ನಾಲ್ಕರಂದು ಜನಿಸಿದಂತವರು. ತಂದೆ ಬಾಲಾಜಿ ನಾಯ್ಕ್, ತಾಯಿ ಗಂಗಾಬಾಯಿ ಅವರು. ಇವರು ಮೊದಲ ಸಾಹಿತ್ಯ ಕೃತಿ ಚಂದ್ರ ಪರಾಭವ ಎಂಬ ಈ ಕೃತಿ ಪ್ರಕಟವಾದ ನಂತರ ಅವರು ಲಂಕೇಶ್ ಪತ್ರಿಕೆ ವರದಿಗಾರ್ತಿಯಾಗಿ ಕೂಡ ಪ್ರವೇಶವನ್ನು ಪಡೀತಾರೆ. ಅಲ್ಲಿ ಆರು ವರ್ಷಗಳ ಕಾಲ ಸೇವೆಯನ್ನು ಮಾಡ್ತಾರೆ. ಇವರ ನೆಲೆಬೆಲೆ ಎಂಬ ಕಾದಂಬರಿಗೆ ಸುಧಾ ಯುಗಾದಿ ಕಾದಂಬರಿಯ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡ್ಕೊಳ್ತಾರೆ. ರಾಯಚೂರು ಜಿಲ್ಲೆಯ ಬಂಡಾಯ ಸಾಹಿತ್ಯ ಸಂಘಟನೆಯ ಸಂಚಾಲಕಿಯಾಗಿ ಸೇವೆಯನ್ನು ಮಾಡ್ತಾರೆ. ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿ ಸೇವೆ ಸಲ್ಲಿಸ್ತಾರೆ. ಅದಲ್ಲದೆ ಸಿನಿಮಾ ಕ್ಷೇತ್ರವನ್ನು ಕೂಡ ಪ್ರವೇಶ ಮಾಡಿ ಅಲ್ಲಿ ಜಡಿರೋ ಪಂಕೇರ ಎಂಬ ಬಂಜಾರ್ ಭಾಷಾ ಚಲನಚಿತ್ರಕ್ಕೆ ಇವರದೇ ಕತೆ, ಸಂಭಾಷಣೆ ಹಾಗೂ ಅಭಿನಯ ಕೂಡ ಇರುವುದನ್ನು ನಾವು ಕಾಣಬಹುದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಅವರು ರಾಯಚೂರು ಜಿಲ್ಲೆ ದೇವದುರ್ಗ ಮೀಸಲು ಕ್ಷೇತ್ರದಿಂದ ಚುನಾಯಿತರಾಗಿ ಶಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತೊಂಬತ್ತೈದರವರೆಗೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಸದಸ್ಯರಾಗಿ, ಕರ್ನಾಟಕ ಲೇಖಕಿಯರ ಸಂಘದ ಸದಸ್ಯರಾಗಿ, ರಾಯಚೂರು ತಾಲೂಕಿನ ಗಿಲ್ಲೆಸೂಗೂರಿನಲ್ಲಿ ಸ್ಥಾಪಿತವಾಗಿರುವಂತಹ ವಿದೇಶಿ ಮೂಲದ ಸ್ವಯಂ ಸೇವಾ ಸಂಸ್ಥೆಯ ಸದಸ್ಯರಾಗಿ, ರಾಯಚೂರು ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ಬಂಡಾಯ ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದಂತವರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲ್ ಹಾಗೂ ಸೆನೆಟ್ ಸಿಂಡಿಕೇಟ್ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಅಖಿಲ ಕರ್ನಾಟಕ ಕನ್ನಡ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ, ಕರ್ನಾಟಕ ರಾಜ್ಯ ಲಂಬಾಣಿ ಒಕ್ಕೂಟದ ಅಧ್ಯಕ್ಷರಾಗಿ, ಅಖಿಲ ಕರ್ನಾಟಕ ಗ್ರಾಹಕ ಹಿತರಕ್ಷಣಾ ಮಂಡಳಿ ಸದಸ್ಯರಾಗಿ, ರಾಜ್ಯ ಮಟ್ಟದ ಅಂಗನವಾಡಿ ಶಿಕ್ಷಕಿಯರು ಮತ್ತು ಕಾರ್ಯಕರ್ತರ ಸಂಘದ ಅಧ್ಯಕ್ಷರಾಗಿ, ಕಾವೇರಿ ಸಮನ್ವಯ ಸಮಿತಿಯ ಸದಸ್ಯರಾಗಿ, ಭೂಸೇನಾ ನಿಗಮದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾಗಿ, ಬೌದ್ಧರ ಧಾರ್ಮಿಕ ಸಂಸ್ಥೆ ಮಹಾಬೋಧಿ ಸೊಸೈಟಿ ನಿರ್ದೇಶಕರಾಗಿ, ಕರ್ನಾಟಕ ಗ್ರಂಥಾಲಯ ಸಮಿತಿಯ ಸದಸ್ಯರಾಗಿ, ಸರೋಜಿನಿ ಮಹಿಷಿ ವರದಿ ಪರಿಶೀಲನೆಯ ಉಪಸಮಿತಿಯ ಸದಸ್ಯರಾಗಿ, ಕರ್ನಾಟಕ ವಿಧಾನಮಂಡಲದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ, ಕರ್ನಾಟಕ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸಿದಂತ ಬಿ ಟಿ ಲಲಿತ್ ನಾಯಕ್ ಅವರು, ಅವರ ಜೊತೆಯಲ್ಲಿ ಇಂದು ನಾವಿದ್ದೇವೆ. ಮೇಡಮ್, ತಮಗೆ ನಮಸ್ಕಾರಗಳು.
ನಮಸ್ಕಾರ.
ಮೇಡಮ್, ಅಂಬೇಡ್ಕರ್ ಅನ್ನುವಂಥದ್ದು ಒಂದು ದೊಡ್ಡ ಮಹಾನ್ ಶಕ್ತಿ ಅನ್ನೋದು ತಮಗೆಲ್ಲ ಗೊತ್ತು. ತಮ್ಮ ಸಾಹಿತ್ಯ, ತಮ್ಮ ಬದುಕಿನ ಹಿಂದೆ ತುಂಬಾ ಪ್ರಭಾವಿತವಾದಂತಹ ವ್ಯಕ್ತಿಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಒಬ್ಬರು ಅಂತ ಅದು ನಿಮ್ಮ ಸಾಹಿತ್ಯ ಕೃತಿಗಳನ್ನು ಅಧ್ಯಯನ ಮಾಡಿದಾಗಲೇ ನಮಗೆ ತಿಳಿಯುತ್ತೆ. ಹಾಗಾಗಿ ತಮ್ಮ ಬದುಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ತಮಗೆ ಯಾವಾಗ ಪ್ರವೇಶ ಪಡೀತು ತಮ್ಮ ಬದುಕಿನಲ್ಲಿ, ಅದು ಹೇಗೆ ಪಡೀತು ಅಂತ ತಾವು ತಿಳಿಸ್ತೀರಾ ಮೇಡಮ್?
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನನಗೆ ಇಪ್ಪತ್ತು ವರ್ಷ ವಯಸ್ಸಾಗಬೇಕಾಯ್ತು. ಯಾಕೆಂದ್ರೆ ನಾನು ಹದಿನೆಂಟನೇ ವರ್ಷದಲ್ಲಿ ಮದುವೆ ಆಗಿದ್ದು. ಅಲ್ಲಿವರೆಗೂ ನಾನು ಬೇರೆ ಬೇರೆ ಏನೇನೋ ಬರೀತಾ ಇದ್ದೆ, ನಾಟಕಗಳು ಅದು ಇದು ಬರೆದಿಟ್ಕೊಂಡಿದ್ದೆ. ಮದುವೆ ಆದ ನಂತರ ನಾವು ಯಾವಾಗ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ನಮ್ಮ ಮನೆಯವರು ಕೆಲಸ ಮಾಡ್ತಿದ್ರು, ಅಲ್ಲಿ ಹೋದೆ. ಅಲ್ಲಿ ಹೋದಾಗ ನನಗೆ ಜಗತ್ತು ಎಷ್ಟು ವಿಶಾಲವಾಗಿದೆ ಮತ್ತು ಇಲ್ಲಿ ದುಡಿದಂತ ಮಹನೀಯರು ಯಾರು, ಇವರು ನಿಧಾನಕ್ಕೆ ನನಗೆ ಅರ್ಥ ಆಗ್ತಾ ಬಂತು. ನನಗೆ ಬಹಳ ಹೆಚ್ಚು ಉಪಯುಕ್ತ ಆಗಿದ್ದಂದ್ರೆ ಸಂಕ್ರಮಣ. ಚಂಪಾ ಅವ್ರ ತೆಗೆದ ಸಂಕ್ರಮಣದಲ್ಲಿ ಬಾಬಾ ಸಾಹೇಬ್ ಅವ್ರ ಬಗ್ಗೆ ಪ್ರತಿ ಸಾರಿನೂ ಒಂದೊಂದು ವಿಷಯ ಬರ್ತಾ ಇತ್ತು. ಅದನ್ನು ಓದಿದಾಗ ಅವ್ರು ಏನೇನ್ ಮಾಡಿದ್ದಾರೆ ಏನು, ಹಾಗೇನೆ ಕುವೆಂಪು, ಬೇಂದ್ರೆ ಎಲ್ಲರ ಬಗ್ಗೆನೂ ನಾನು ವಿಚಾರ ಮಾಡ್ತಾ ಇದ್ದೆ. ಆದ್ರೆ ಇವರು ಡಿಫ್ರೆಂಟ್ ಆಗಿ ಗಾಂಧಿಯವ್ರ ಜೊತೆಗೇನೆ ಬೇರೆ ಬೇರೆ ತಿಲಕರು ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರ ಬಗ್ಗೆನೇ ಹೆಚ್ಚು ಓದ್ತಾ ಇದ್ವಿ. ಯಾವಾಗ ನನಗೆ ಇದ್ರ ಬಗ್ಗೆ ಚಿಂತನೆ ಬಂತು ಅಂದ್ರೆ, ಈ ಅಸ್ಪೃಶ್ಯತೆ ನಿವಾರಣೆ ಮತ್ತು ಈ ಅಸಮಾನತೆ ಇರೋದನ್ನ ಗುರುತಿಸೋರು ಬಾಬಾ ಸಾಹೇಬ್ ಒಬ್ರೆ.
ಇವರು ಬರೀ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಿದ್ವಿ ನಿಜ. ಅವ್ರು ಹೇಳ್ತಾರೆ ಸ್ವಾತಂತ್ರ್ಯ ಬಂದ್ರೆ ಮುಂದಿನ ಕೆಲಸ ಯಾರು ಮಾಡೋರು?
ಹೌದು.
ಸ್ವಾತಂತ್ರ್ಯ ಒಂದು ವೇಳೆ ಬಂತು ಅಂತ ಇಟ್ಕೊಳ್ಳಿ, ಬ್ರಿಟಿಷರು ಹೋಗ್ಬಿಟ್ರೆ ನಮ್ ಗತಿ ಏನು ಅನ್ನೋದಿತ್ತು ಅವರಿಗೆ. ಆವಾಗ ಅವ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಓದಕ್ಕೆ ಶುರು ಮಾಡಿದೆ. ಮತ್ತೆ ನನಗೆ ಆಕಾಶವಾಣಿಗಳಲ್ಲಿ ಅವ್ರ ಬಗ್ಗೆ ಪ್ರಶ್ನೆ ಕೇಳುವಂತದ್ದು ಮಾಡಿದ್ರಲ್ಲ ಆ ಸಂದರ್ಶನಗಳು, ಅದಕ್ಕೋಸ್ಕರ ನಾನು ಓದಿದೆ. ಹ್ಮ್
ಅಂಬೇಡ್ಕರ್ ವಿಚಾರಧಾರೆ ನಿಮ್ಮ ಬದುಕಿನಲ್ಲಿ ಪ್ರವೇಶ ಮಾಡ್ತಲ್ಲ, ಆ ನಂತರದ ಬದುಕು ನೀವು ಯಾವ ರೀತಿಯಾಗಿ ವಿಸ್ತರಿಸಿಕೊಂಡ್ರಿ, ಹೇಗೆ ಅವರ ವಿಚಾರಧಾರೆಗಳನ್ನ ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರಿ ಅನ್ನುವಂಥ ಪ್ರಸಂಗಗಳನ್ನು ಹೇಳಿ ಮೇಡಮ್.
ಹ್ಮ್ ಹ್ಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಭಾವ ನಮ್ಮ ಮೇಲೆ ಎಷ್ಟು ಬಿತ್ತು ಅಂದ್ರೆ, ಎಲ್ಲವನ್ನು ನಾನು ಅನುಮಾನ ದೃಷ್ಟಿಯಿಂದ ನೋಡಕ್ ಶುರು ಮಾಡಿದೆ. ಇದು ಸಾಂಪ್ರದಾಯಿಕವಾದಂತು ಮೌಢ್ಯವನ್ನ ಯಾರಾದ್ರೂ ಏನಾದ್ರೂ ಮಾಡ್ತಿದ್ದಾರೆ ಅಂದ್ರೆ ಯಾಕೆ ಮಾಡ್ತಾರೆ ಇದು, ಇದ್ರ ಹಿಂದಿಂದೇನು ಕಾರಣಗಳು, ಹಾ ಆಲೋಚನೆಗಳು.
ಈ ಕಾರಣಗಳೇನು, ವೈಜ್ಞಾನಿಕವಾದಂತ ಆಲೋಚನೆ ಬರತ್ತದು.
ಮತ್ತೆ ಅವ್ರು ಮಾಡೋದ್ರಲ್ಲಿ ನಾನು ಸೇರ್ಕೊಂಡು ಬಹಳ ಮಗ್ನತೆಯಿಂದ ಬಹಳ ಪ್ರೀತಿಯಿಂದ ಮಾಡ್ತಿದ್ದೆ. ನನ್ನ ಮನಸ್ಸಿನಿಂದ ದೂರ ಆಗಿ ಅಲ್ಲಿ ಕ್ವಶನ್ಗಳು ಹುಟ್ಟಕ್ಕೆ ಶುರುವಾದವು. ಬಾಬಾ ಸಾಹೇಬರ ವಿಚಾರಧಾರೆ ಎಷ್ಟೊಂದಿದಾವಲ್ಲ, ಈ ಥರದಲ್ಲಿ ನಾವು ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಹೇಗೆ ಕೋಮುವಾದ ಇದೆ, ಜನ ಎಷ್ಟೊಂದು ಮಗ್ನಲ್ಲಿದಾರಲ್ಲ ಅನ್ನೋದು ನನಗೆ ಬಂತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಭಾವ ಪ್ರಭಾವ ಯಾಕೆಂದ್ರೆ ಅವರು ಎಷ್ಟು ತೊಂದರೆ ತಗೋತಾರೆ, ಎಷ್ಟು ಕಷ್ಟ, ಎಷ್ಟು ಅಪಮಾನ ಅನುಭವಿಸ್ತಾರಲ್ಲ, ಆ ಅಪಮಾನವನ್ನ ಯಾಕೆ ಅವರು ಸಹಿಸ್ಕೊಂಡ್ರು ಅಂದ್ರೆ ಅವ್ರ ತಂದೆಯವರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಬುದ್ಧನ ಪುಸ್ತಕ ಕೊಡ್ತಾರೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಅವರು.
ಅಂಬೇಡ್ಕರ್ ಪ್ರಭಾವ, ಬಾಬಾ ಸಾಹೇಬರ ಪ್ರಭಾವ. ಹೌದು ಹೌದು ಹೌದು
ಆ ಬುದ್ಧನ ಪುಸ್ತಕವನ್ನು ಓದಿದ ಮೇಲೆ ಅವ್ರು ಎಷ್ಟರ ಮಟ್ಟಿಗೆ ಶಾಂತ ಮನೋಭಾವ ಪಡಿತಾರಂದ್ರೆ, ಇಷ್ಟೆಲ್ಲ ಎಂಟತ್ತು ಡಿಗ್ರಿಗಳು ಪಡೆದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರಾಷ್ಟ್ರದ ಎಲ್ಲಾ ಸಂಪತ್ತನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರಿಂದ ಹಿಡಿದು ಈ ರೈತರು ಯಾವ ರೀತಿಯಿಂದ ಜಮೀನನ್ನ ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಏನೆಲ್ಲವನ್ನ ಅವರು ಮಾಡಿದ್ರಲ್ಲ, ಅದಕ್ಕೆಲ್ಲ ಕಾರಣ ಓದೋದು.
ಬರುತ್ತೆ ಮಾಡಿ. ಮೇಡಮ್, ನೀವು ಕವನ ಸಂಕಲನ, ಮೂರು ಸಂಕಲನ, ಸಮಗ್ರ ಸಂಕಲನ ಕೂಡ ಬಂದಿದೆ. ನಿಮ್ಮ ಸಾಹಿತ್ಯದ ಮೇಲೆ ಅಂಬೇಡ್ಕರ್ ವಿಚಾರಧಾರೆ ಪ್ರಭಾವಿತವಾಗಿರುವಂತದ್ದು ನಿಮ್ಮ ಎಲ್ಲ ಪ್ರತಿಯೊಂದು ಪದ್ಯಗಳನ್ನು ನಾವು ಕಾಣ್ತೀವಿ. ನೀವು ಆ ಸಾಹಿತ್ಯದ ಮೇಲೆ ಹೇಗೆ ಪ್ರಭಾವ ಬೀರಿದೆ, ತಾವು ಬರೆದಂತೆ ಯಾವುದಾದ್ರೂ ಒಂದು ಪದ್ಯದ ಒಂದು ಪ್ರಸಂಗವನ್ನು ಹೇಳಿ ಮೇಡಮ್.
ಇವೆಲ್ಲ ಜನಗಳನ್ನ ಮೌಢ್ಯಕ್ಕೆ ತಳ್ತಿದ್ದಾವೆ ಅನ್ನೋದಕ್ಕೆ ನನಗೆ ಅನಿಸಿ ಯಾವ ಥರ ಬರ್ದೆ ಅಂದ್ರೆ, ನಾನು ನೀವು ಮೇಲಿನವರು ಅಂತ ಶುರು ಮಾಡಿದೆ ಕವನ, ಅದು ಬಹಳ ಫೇಮಸ್ ಆಯ್ತು.
ಹ್ಮ್ ಹ್ಮ್
ಮೇಲಿನಿಂದ ಬಂದವರು ಕೆಳಗಿನಿಂದಲ್ಲ, ಆದ್ರೆ ನಾವೆಲ್ಲ ಕೆಳಗಿನಿಂದ ಒಳಗಿನಿಂದ ಬಂದವರು ಮನುಷ್ಯರು ಅನ್ನೋ ಅರ್ಥದಲ್ಲಿ ಬರ್ದೆ ನಾನು. ನಾವು ಹುಲ್ಲು ಗರಿಕೆಯಾಗಿದ್ದೀವಿ, ಕೆಳಗಿದ್ರು ಹುಲ್ಲು ಗರಿಕೆ ಯಾವತ್ತೂ ಚಿಗುರೇ ಇರುತ್ತದೆ, ಸಿಗುತ್ತದೆ, ಹಾ ಚಿಗುರತ್ತೆ.
ಚಿಗುರ್ತಲೇ ಇರುತ್ತೆ ಅದು. ಕಲ್ಲು ಕಲ್ಲು ಮೇಲೆ ಇಟ್ಟರು ಕೂಡ ಚಿಗುರುತ್ತೆ, ಮುಚ್ಚಿಬಿಡಲ್ಲ.
ಆದ್ರಿಂದ ನಾವು ಹುಲ್ಲುಗರಿಕೆಗಳು, ನೀವು ಮೇಲಿನಿಂದ ಬಂದವರು, ನೀವು ಮೇಲೆ ಅಂತಾನೆ ಭ್ರಮಿಸಿದೀವಿ ಅಂತ.
ಹ್ಮ್
ಆಮೇಲೆ ಇನ್ನೊಂದು ಬರ್ದೆ, ನಾ ಮೇಲಿನವನು ಬಲು ದೊಡ್ಡವನು ಎಂದು ಮೆರೆದಾಡಬೇಡ ಗೆಳೆಯ ಅನ್ನೋದು ಬರ್ದೆ.
ಅದು ಪಠ್ಯ ಪುಸ್ತಕದಲ್ಲಿ ಆಗಿದೆ, ಸೇರ್ಪಡೆ ಆಗಿದೆ, ಹೌದು, ಪಠ್ಯವಾಗಿದೆ.
ಹೌದು ಹೌದು ಹೌದು. ಅದು ಯಾಕೆಂದ್ರೆ ನಾನು ಮೇಲೂ ನಾನು ಹಾ ಬಲು ದೊಡ್ಡ ಚಂದಿರನು ಇರುಳೆಲ್ಲ ಬೆಳಗುವನು ಮರೆಯಾಗುವನು ಇರುಳ ಸೆರಗಿನಲ್ಲಿ ಅಂತ.
ಬಹಳ ಅದ್ಭುತವಾದ ಕವಿತೆ ಮೇಡಮ್ ಅದು. ಹ್ಮ್ ಇರುಳ ಸರಿ
ಸೂರ್ಯ ಕೂಡ ರಾತ್ರಿ ಆದ್ರೆ ಅವನು ಮುಳುಗೋಗ್ತಾನೆ.
ಮುಳುಗೋಗ್ತಾನೆ. ಈಗ ನಿಮ್ಮ ಇದು ನೆಲೆಬೆಲೆ ಅನ್ನುವಂಥ ಒಳ್ಳೆ ಕಾದಂಬರಿಗಳನ್ನು ಕೊಟ್ಟಿದ್ರಿ.
ಈ ಇಂಥ
ಆ ಕಾದಂಬರಿಯ ಮೇಲೆ ಅಂಬೇಡ್ಕರ್ ಅವರ ಪ್ರಭಾವ ಇದೆ ಅನ್ನುವಂಥದ್ದು ನಿಚ್ಚೊಳಗೆ ಗೊತ್ತಾಗುತ್ತೆ.
ಅದರ ಸ್ವರೂಪನ ಒಂದಿಷ್ಟು ತಿಳಿಸ್ತೀರಿ.
ನೋಡಿ, ನೆಲೆಬೆಲೆ ಕಾದಂಬರಿನಲ್ಲಿ ಯಾರಿದ್ರು ಹೆದರ್ತಾರೆ. ಯಾಕೆಂದ್ರೆ ಯಾರಿಂದನೂ ಮಗು ಹುಟ್ಟಿತು ಅಂದ್ರೇನೆ ಅದು ದೊಡ್ಡ ತಪ್ಪು. ಅಂತದ್ರಲ್ಲಿ ಆ ಕಾದಂಬರಿಲಿ ಏನಾಗುತ್ತೆ, ನಿನಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಲೇ ಆ ಹೆಣ್ಮಗಳನ್ನ ಇದನ್ ಮಾಡಿದಾಗ ಅವಳಿಗೆ ಹೇಗೋ ಒಂದು ಮಗು ಆಗುತ್ತೆ. ಅಂದ್ರೆ ಇಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದನ್ನ ಅವ್ರ ಆತ್ಮಸಾಕ್ಷಿ ಅಷ್ಟೇ ತಿಳ್ಕೋಬೇಕು, ಯಾರಿಂದ ಅನ್ನೋದು ಮುಖ್ಯ ಅಲ್ಲ ಅನ್ನೋದನ್ನ ನಾನು ಅಷ್ಟು ಬಂಡಾಯದ ರೀತಿಯಲ್ಲಿ ಹೇಳಿದ್ದೀನಿ.
ಕರೆಕ್ಟ್ ಕರೆಕ್ಟ್ ಹೌದು
ಅದಕ್ಕೆಲ್ಲ ಈ ಯಾಕೆ ಇಂಥ ಒಂದು ಧೈರ್ಯ ಬರುತ್ತಂದ್ರೆ, ಇದು ಸುಳ್ಳು ಅಂತ ಬಾಬಾ ಸಾಹೇಬ್ ಹೇಳಿದ್ದಾರೆ.
ಹೌದು
ಆದ್ರೆ ಇವ್ರು ಹೇಳುವಂಥದ್ದು ಬಹಳ ಸೂಕ್ಷ್ಮವಾಗಿ, ಯಾಕೆಂದ್ರೆ ಅಧ್ಯಯನ ಮಾಡಿದಾರೆ.
ಓಹೋ ಹೌದು
ಆಮೇಲೆ ನಾನು ಇನ್ನೊಂದು ಕಲ್ತದೇನೆಂದ್ರೆ, ಓದ್ಬೇಕು, ಓದಿದ ಮೇಲೆ ನಾವು ಮಾತಾಡ್ಬೇಕು.
ಹೌದು, ಜ್ಞಾನವೇ ಎಲ್ಲವನ್ನೂ ಹಿಮ್ಮೆಟ್ಟಿಸುವಂತ ಶಕ್ತಿ ಇರುವಂತದ್ದು ಜ್ಞಾನಕ್ಕೆ
ಹೌದು, ಶಕ್ತಿ. ನಾವ್ ಯಾವ್ದೋ ಒಂಚೂರು ತಿಳ್ಕೊಂಡೆಲ್ಲೋ ಎಲೆ ಎಲೆ ಕಿತ್ರೆ ಆಗಲ್ಲ, ಬೇರೆ ಕೈ ಹಾಕ್ಬೇಕು.
ಆಗಲ್ಲ.
ಈ ಮೂಢನಂಬಿಕೆ ಬೇರೆ ಕೈ ಹಾಕ್ಬೇಕಂದ್ರೆ ಚೆನ್ನಾಗಿ ತಿಳ್ಕೋಬೇಕು.
ಹೌದು, ನೀವು ಶಾಸಕರಾಗ್ತೀರಿ, ಮತ್ತೆ ಎಂ ಎಲ್ ಸಿ ಆಗ್ತೀರಿ, ವಿಧಾನ ಪರಿಷತ್ ಸದಸ್ಯರಾಗ್ತೀರಿ, ಶಾಸಕರಾಗಿ ಉತ್ತಮ ಶಾಸಕರ ಪ್ರಶಸ್ತಿನೂ ಕೂಡ ಪಡ್ಕೊಳ್ತೀರಿ. ನೀವು ಆ ಒಂದು ಭಾಗವನ್ನು ಹೇಗೆ ಅಭಿವೃದ್ಧಿ ಪಡಿಸಿದ್ರಿ ಮೇಡಮ್? ಆ ಅಭಿವೃದ್ಧಿ ಪಡಿಸಲಿಕ್ಕೆ ಎಲ್ಲರೂ ಕೂಡ ಜನಾನುರಾಗಿಯ ಕೆಲಸ ಮಾಡಿದ್ರಲ್ಲ, ಅದ್ರ ಹಿಂದೆ ಅಂಬೇಡ್ಕರ್ ಅವರ ವಿಚಾರಧಾರೆ ತಮಗೆ ತುಂಬಾ ಪ್ರಭಾವ ಬೀರಿರುವಂತದ್ದು. ಅಲ್ಲಿದ ಬಗ್ಗೆ ಒಂದಿಷ್ಟು ಹೇಳಿ ಮೇಡಮ್, ತಮ್ಮ ಕ್ಷೇತ್ರದಲ್ಲಿ ಏನೇನು ಕೆಲಸ ಮಾಡಿದ್ರ?
ನನ್ನ ಕ್ಷೇತ್ರದಲ್ಲಿ ಈಗೆಲ್ಲ ಜನಜನಿತ ಆಗಿದೆ, ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಶೌಚಾಲಯಗಳಿರ್ಲಿಲ್ಲ. ಶೌಚಾಲಯಗಳು ಅದನ್ನ ಫಸ್ಟ್ ಮಾಡಿದ್ವಿ. ವಿಧವಾ ವೇತನ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗೆ ಕುವೆಂಪು ಅವರ ಒಂದು ಕ್ರಾಂತಿಕಾರಿ ಇದು ಕೂಡ ನಮ್ಮ ಜೊತೆ ಸೇರ್ಕೊಳ್ತಲ್ಲ, ಆ ಭಾವನೆಗಳು ಯಾವುದಕ್ಕಿದ್ರೂ ಆ ಥರದ ಕೆಲಸ ಮಾಡಬೇಕು ಅಂತ.
ಹೌದು, ಈ ತರದ ಮೂಲಕ ನೀವು ಅಭಿವೃದ್ಧಿ ಪಡಿಸುವಂತ ಕೆಲಸ, ಅವರಿಗೂ ಅವರ ಮನದೊಳಗಿರುವಂತ ಮಾಲಿನ್ಯವನ್ನು ತೆಗೆದ್ರಿ.
ಮತ್ತು ಹಾಸ್ಟೆಲ್ಗಳು, ಆಮೇಲೆ ಹೆಣ್ಮಕ್ಳಿಗೆ ಸ್ಕೂಲ್ ಇರಲಿಲ್ಲ, ಅದು ಸಾಕಷ್ಟು ಕೆಲಸಗಳು. ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೋಸ್ಕರ.
ಇಡೀ ನಿಮ್ಮ ಜೀವನದುದ್ದಕ್ಕೂ ಜನಪರವಾಗಿ, ನೊಂದವರ ಪರವಾಗಿ, ಬೆಂದವರ ಪರವಾಗಿ ಹೋರಾಡಿರೋದಿದೆಯಲ್ಲ, ಅದೇ ಒಂದು ದೊಡ್ಡ ಸ್ಫೂರ್ತಿ ನಮಗೆಲ್ಲ. ನಿಜವಾಗ್ಲೂ ಬಹಳ ಒಳ್ಳೆಯ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ ಮೇಡಮ್. ತಮಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.